ಸ್ನೇಹಿತರೆ, ಈ ಬಾಲಕಿಯನ್ನು ನೋಡ್ತಾ ಇದ್ರೆ ಎಷ್ಟು ಚಿಕ್ಕವಳಿದ್ದಾಳೆ, ಇವಳಿಗೆ ಗೂಳಿಗಳು ಯಾಕೆ ತಲೆಬಾಗುತ್ತೆ ಮತ್ತು ಸೋಲುತ್ತೆ ಅಂತ ಯೋಚನೆ ಮಾಡುತ್ತಾ ಇದ್ದೀರಾ? ಎಸ್, ಹೌದು, ಈಕೆಯ ವಯಸ್ಸು ಕೇವಲ 13 ವರ್ಷ. ಗೂಳಿಗಳ ಜೊತೆ ಯುದ್ಧ ಮಾಡ್ತಾಳೆ, ಗೂಳಿಗಳನ್ನು ಸೋಲಿಸುತ್ತಾಳೆ. ಈ ಬಾಲಕಿಯ ಜೀವನ ಚರಿತ್ರೆ ನೀವೇನಾದರೂ ನೋಡ್ಬಿಟ್ರೆ ಖಂಡಿತವಾಗಿಯೂ ಮೈ ರೋಮಾಂಚನವಾಗುತ್ತೆ. ಭೂಮಿಯ ಮೇಲೆ ಜೀವಿಸುತ್ತಿರುವ ಅತ್ಯಂತ ಶಕ್ತಿಶಾಲಿ ಪ್ರಾಣಿಗಳ ಪೈಕಿ ಈ ಗೂಳಿ ಕೂಡ ಒಂದು. ಇಂಥ ಗೂಳಿಯನ್ನೇ ಸೋಲಿಸುತ್ತಾಳೆ ಈ ಬಾಲಕಿ ಅಂದರೆ ಈ ಬಾಲಕಿ ಎಷ್ಟು ಶಕ್ತಿಶಾಲಿ ಇರಬಹುದು ನೀವೇ ಯೋಚನೆ ಮಾಡಿ. ಇದೇ ಕಾರಣಕ್ಕೆ ಈ ಬಾಲಕಿ ಈಗ ವರ್ಲ್ಡ್ ಫೇಮಸ್ ಆಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಿ ನೋಡಿದರೂ ಈ ಬಾಲಕಿಯದ್ದೇ ಹವಾ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ವಿಡಿಯೋ ಪೂರ್ತಿ ನೋಡಿ. ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿಗಳು ನಿಮಗೆ ಇವತ್ತು ಸಿಗುತ್ತೆ. ಸ್ನೇಹಿತರೆ, ಈಕೆಯ ಹೆಸರು ನಜಿಯಾ ನೈಟ್, ವಯಸ್ಸು 13 ವರ್ಷ. ಈಕೆ ಪ್ರಪಂಚದ ಮೊಟ್ಟ ಮೊದಲ ಏಕೈಕ ಮಹಿಳಾ ಬುಲ್ ರೈಡರ್, ಅಂದರೆ ಪ್ರಪಂಚದ ಏಕೈಕ ಗೂಳಿ ಸವಾರಿ ಮಾಡುವ ಮಹಿಳಾ ಮತ್ತು ಬಾಲಕಿ. ನಾನು ಈ ಹಿಂದೆ ಹೇಳಿರುವ ಪ್ರಕಾರ ಪ್ರಪಂಚದ ಅತ್ಯಂತ ಶಕ್ತಿಶಾಲಿ ಪ್ರಾಣಿಗಳ ಪಟ್ಟಿಯಲ್ಲಿ ಗೂಳಿಯನ್ನು ಕೂಡ ಸೇರಿಸಲಾಗಿದೆ. 12ರಿಂದ 15 ವರ್ಷ ವಯಸ್ಸಾಗಿರುವ ಅತ್ಯಂತ ಶಕ್ತಿಶಾಲಿ ಗೂಳಿ ಮನಸ್ಸು ಮಾಡಿದರೆ ಒಂದು ದೊಡ್ಡ ಆನೆಯನ್ನೇ ನೆಲಕ್ಕೆ ಉರುಳಿಸುತ್ತೆ, ಅಷ್ಟೊಂದು ಶಕ್ತಿ ಇರುತ್ತೆ. ಯಾವಾಗ ಸಿಟ್ಟು ಹೆಚ್ಚಾಗುತ್ತೋ ಗೂಳಿಗಳಿಗೆ ಶಕ್ತಿ ಕೂಡ 10 ಪಟ್ಟು ಹೆಚ್ಚಾಗುತ್ತೆ. ಈ 13 ವರ್ಷದ ಬಾಲಕಿ ನಜಿಯಾ ನೈಟ್ US ದೇಶದ ಆರ್ಗ್ಯಾನ್ ರಾಜ್ಯದವಳು. ಆರ್ಗ್ಯಾನ್ ರಾಜ್ಯ ಪ್ರತಿಷ್ಠಿತ ವಾಷಿಂಗ್ಟನ್ ನಗರದಿಂದ ಕೇವಲ 300 ಕಿಲೋಮೀಟರ್ ದೂರ ಇದೆ. ನಜಿಯಾ ನೈಟ್ ಜೀವಿಸುತ್ತಿರುವ ಆರ್ಗ್ಯಾನ್ ರಾಜ್ಯದ ಒಂದು ವಿಶೇಷತೆ ಏನಪ್ಪಾ ಅಂದರೆ, ಈ ರಾಜ್ಯದಲ್ಲಿ ಜೀವಿಸುತ್ತಿರುವ ಪ್ರತಿಯೊಬ್ಬರು ಕೂಡ ದ್ರಾಕ್ಷಿಯನ್ನು ಬೆಳೆಯುತ್ತಾರೆ. ಹಸಿರು, ಕಪ್ಪು ಮತ್ತು ಕೆಂಪು ದ್ರಾಕ್ಷಿಯನ್ನು ಹೆಚ್ಚಾಗಿ ಈ ರಾಜ್ಯದಲ್ಲಿ ನೋಡಬಹುದು. ಪ್ರಪಂಚದಲ್ಲಿ ಈ ರಾಜ್ಯವನ್ನು the city of grapes ಅಂತಾನೆ ಕರೆಯಲಾಗುತ್ತೆ. ನಮ್ಮ ಭೂಮಿ ಮೇಲೆ ಇವರು ಬೆಳೆದಷ್ಟು ದ್ರಾಕ್ಷಿ ಬೇರೆ ಯಾರು ಕೂಡ ಇಂದಿಗೂ ಬೆಳೆದಿಲ್ಲ. ನಜಿಯಾ ನೈಟ್ ಪ್ರಪಂಚದ ಏಕೈಕ ಮಹಿಳಾ ಬುಲ್ ರೈಡರ್. ಬುಲ್ ರೈಡರ್ ಅಂದ್ರೆ ಗೂಳಿಯ ಮೇಲೆ ಕುಳಿತುಕೊಳ್ಳಬೇಕು. ಗೂಳಿ ಎಷ್ಟು ಎತ್ತು ಹಾಕಿದ್ರೂ ಬೀಳದಂತೆ ಒಂದಿಷ್ಟು ಸಮಯ ಕೂರಬೇಕು. ಗೂಳಿಯ ಮೇಲೆ ಒಬ್ಬ ಮಾನವ ಕುಳಿತರೆ ಎಷ್ಟು ಮೇಲಕ್ಕೆ ಎತ್ತಿ ಬಿಸಾಕುತ್ತೆ ಅಂದರೆ ಮನುಷ್ಯನ ಮೂಳೆಗಳು ಮುರಿದು ಹೋಗುತ್ತೆ. ಗೂಳಿಗೆ ತನ್ನ ಮೇಲೆ ಯಾರೇ ಕುಳಿತರೂ ಆಗೋದಿಲ್ಲ, ತುಂಬಾ ಸಿಟ್ಟು ಬರುತ್ತೆ. ಈ ಬುಲ್ ರೈಡ್ ಎಂಬ ವಿಶೇಷವಾದ ಸ್ಪರ್ಧೆ ನಮ್ಮ ಭಾರತ ದೇಶದಲ್ಲಿ ಇಲ್ಲ, ಇದನ್ನು ಇಲ್ಲಿ ನಿಷೇಧಿಸಲಾಗಿದೆ. ನಮ್ಮ ಭಾರತ ದೇಶವನ್ನು ಹೊರತುಪಡಿಸಿ America, Spain, Portugal, France, Mexico, Ecuador ಮತ್ತು ಪೀರುದಲ್ಲಿ ಬುಲ್ ರೈಡ್ ಕಾಂಪಿಟೇಷನ್ಗಳು ಸಾಕಷ್ಟು ನಡೆಯುತ್ತೆ. ನಮ್ಮ ಭಾರತ ದೇಶದಲ್ಲಿ ಹೇಗೆ ಕ್ರಿಕೆಟ್ ಅತ್ಯಂತ ಪ್ರಸಿದ್ಧನೋ ಹಾಗೆ ಅಮೆರಿಕದಲ್ಲಿ ಬುಲ್ ರೈಡ್ ತುಂಬಾ famous. State level, national, international ಲೆವೆಲಲ್ಲೂ ಕೂಡ ಬುಲ್ ರೈಡರ್ ಸ್ಪರ್ಧೆಗಳು ಅಮೆರಿಕದಲ್ಲಿ ನಡೆಯುತ್ತೆ. ಈ ಬುಲ್ ರೈಡ್ ಸ್ಪರ್ಧೆ ಹೇಗೆ ನಡೆಯುತ್ತೆ ಅಂದರೆ, ಅಮೆರಿಕದಲ್ಲಿ ಸಣ್ಣದಾದ ಬುಲ್ ರೈಡ್ ಇಂಡೋರ್ ಸ್ಟೇಡಿಯಂ ಇದೆ.
ಗೂಳಿಯನ್ನು ಒಂದು ಕೊಠಡಿಯಲ್ಲಿ ತಂದು ಬಿಡಲಾಗುತ್ತೆ. ಗೂಳಿ ಆ ಕಡೆ ಈ ಕಡೆ ಅಲಗಾಡೋಕೆ ಸಾಧ್ಯವೇ ಇಲ್ಲ. ನಂತರ ಕೊಠಡಿಯ ಮೇಲ್ಭಾಗದಿಂದ ಒಬ್ಬರು ಸ್ಪರ್ಧಿ ಬುಲ್ ರೈಡರ್ ಗೂಳಿಯ ಮೇಲೆ ಕೂರುತ್ತಾರೆ. ನಂತರ ಕೊಠಡಿಯ ಬಾಗಿಲು ತೆರೆಯಲಾಗುತ್ತೆ. ಗೂಳಿ ಕೊಠಡಿಯ ಹೊರಗೆ ಬಂದು ತನ್ನ ಮೇಲೆ ಕುಂತವರನ್ನು ಕೆಳಗೆ ಬೀಳಿಸೋಕೆ ಪ್ರಯತ್ನ ಪಡುತ್ತೆ. ಗೂಳಿಯ ಮೇಲೆ ಕೂತವರು ಬ್ಯಾಲೆನ್ಸ್ ಮಾಡಿಕೊಂಡು ಕೂರಬೇಕು. ಸ್ಪರ್ಧಿಗಳು ಯಾರು ಹೆಚ್ಚು ಸಮಯದ ತನಕ ಗೂಳಿಯ ಮೇಲೆ ಬ್ಯಾಲೆನ್ಸ್ ಮಾಡಿಕೊಂಡು ಕೂರುತ್ತಾರೋ ಅವರು ವಿಜೇತರಾಗುತ್ತಾರೆ. ಬುಲ್ ರೈಡರ್ ಸ್ಪರ್ಧೆಯಲ್ಲಿ ಗೆಲ್ಲುವ ವಿಜೇತರಿಗೆ ಕೋಟಿ ಕೋಟಿ ಬಹುಮಾನ ಸಿಗುತ್ತೆ. ಈ ಬುಲ್ ರೈಡರ್ ಸ್ಪರ್ಧೆಯಲ್ಲಿ ಸಾಮಾನ್ಯವಾಗಿ ಆಡೋದು ಕೇವಲ ಗಂಡು ಮಕ್ಕಳಷ್ಟೇ. ಆದರೆ 13 ವರ್ಷದ ಬಾಲಕಿ ನಜಿಯಾ ನೈಟ್ ನಾನು ಯಾರಿಗೂ ಕಮ್ಮಿ ಇಲ್ಲ ಅಂತ ಪ್ರಪಂಚಕ್ಕೆ ತೋರಿಸಿಕೊಟ್ಟಿದ್ದಾಳೆ. ಈ ವರ್ಷ ನಡೆದ ಇಂಟರ್ನ್ಯಾಷನಲ್ ಬುಲ್ ರೈಡ್ ಸ್ಪರ್ಧೆಯಲ್ಲಿ ನಜಿಯಾ ನೈಟ್ ಗೆದ್ದು ಬೀಗಿದ್ದಾರೆ. ಬರೋಬ್ಬರಿ 25 ಗಂಡು ಮಕ್ಕಳ ಸ್ಪರ್ಧೆಯ ನಡುವೆ ಏಕಾಂಗಿಯಾಗಿ ಒಂದು ಬಾಲಕಿ ಗೆದ್ದಿರೋದು ನಿಜವಾಗಿಯೂ ಮೆಚ್ಚಲೇಬೇಕಾದ ವಿಚಾರ. ಕೋಟ್ಯಾಂತರ ರೂಪಾಯಿ ಬಹುಮಾನ ತನ್ನದಾಗಿಸಿಕೊಂಡಿದ್ದಾಳೆ. ನಜಿಯಾ ನೈಟ್ ಬಾಲಕಿಯ ತಂದೆ ಪ್ರೊಫೆಷನಲ್ ಬುಲ್ ರೈಡರ್. ಅಷ್ಟೇ ಅಲ್ಲ, ಅಜ್ಜ ಕೂಡ ಪ್ರೊಫೆಷನಲ್ ಬುಲ್ ರೈಡರ್. ಈ ಬುಲ್ ರೈಡರ್ ಸ್ಪರ್ಧೆ ಬಾಲಕಿಯ ಬ್ಲಡ್ ಅಲ್ಲೇ ಹುಟ್ಟಾಗಿಂದ ಬಂದುಬಿಟ್ಟಿದೆ. ನಾಜಿಯಾ ಕೇವಲ 5 ವರ್ಷ ಇರುವಾಗ ಗೂಳಿಯ ಮೇಲೆ ಕೂರೋದನ್ನ ತನ್ನ ತಂದೆ ನೋಡ್ತಾರೆ. ತಂದೆಗೆ ಒಂದು ಯೋಚನೆ ಬರುತ್ತೆ, ನನ್ನ ಮಗಳನ್ನು ಮೊದಲ ಮಹಿಳಾ ಬುಲ್ ರೈಡರ್ ಆಗಿ ಯಾಕೆ ಮಾಡಬಾರದು ಅಂತ. 6ನೇ ವಯಸ್ಸಿಗೆ ಬಂದಾಗ ವಿದ್ಯಾಭ್ಯಾಸದ ಜೊತೆ ಬುಲ್ ರೈಡಿಂಗ್ ತರಬೇತಿ ಕೂಡ ಶುರು ಮಾಡ್ತಾಳೆ. ಬುಲ್ ರೈಡಿಂಗ್ ಸ್ಪರ್ಧೆಯ ತರಬೇತಿ ಮಾಡುವಾಗ ನಜಿಯಾಗೆ ಅತಿ ದೊಡ್ಡ ಆಘಾತ ಎದುರಾಗುತ್ತೆ. ಗೂಳಿ ಹೊಡೆದ ಹೊಡೆತಕ್ಕೆ ನಜಿಯಾ 50 ಅಡಿ ಮೇಲೆ ಹೋಗಿ ಕೆಳಗೆ ಬೀಳ್ತಾಳೆ. ಕೈ ಕಾಲು ಮುರಿಯುತ್ತೆ, ತಲೆಗೆ ಬಲವಾದ ಪೆಟ್ಟು ಬೀಳುತ್ತೆ. 2 ವರ್ಷ ಕೋಮಾಗೆ ಜಾರುತ್ತಾಳೆ. ಈ ಘಟನೆ ಆದಾಗ ಈಕೆಯ ವಯಸ್ಸು ಕೇವಲ 6 ವರ್ಷ. 2 ವರ್ಷ ಆದ ಮೇಲೆ ಕೋಮಾದಿಂದ ಎದ್ದು ಬಂದ ನಜಿಯಾ ನೈಟ್ ಒಂದು ಗುರಿಯನ್ನು ಇಟ್ಟುಕೊಳ್ಳುತ್ತಾಳೆ. ನಾನು ಏನನ್ನು ಕಲಿಯಲು ಹೋಗಿ ಕೋಮಾಗೆ ಹೋಗಿದ್ನೋ ಅದನ್ನು ಕಲಿಯದೆ ಸುಮ್ಮನೆ ಇರಲಾರೆ ಅಂತ. ಸ್ವತಃ ತಂದೆ ತಾಯಿಯೇ ನೀನು ಬುಲ್ ರೈಡರ್ ಆಗೋದು ಬೇಡ ಅಂತ ಹೇಳ್ತಾರೆ. ಆದರೆ ನಜಿಯಾ ನೈಟ್ ಒಪ್ಪಲ್ಲ. ನಾನು ಪ್ರಪಂಚದ ಮೊದಲ ಮತ್ತು ಏಕೈಕ ಬುಲ್ ರೈಡರ್ ಆಗೇ ಆಗುತ್ತೇನೆ. ನನ್ನ ಕನಸು ನನಸಾಗಲೇಬೇಕು. ಈ ಬುಲ್ ರೈಡರ್ ಕನಸು ಹುಟ್ಟಿಸಿದ್ದೇ ನನ್ನ ತಂದೆ. ಈಗ ನನ್ನ ತಂದೆಯೇ ನನ್ನ ಕನಸು ನನಸು ಮಾಡೋದಕ್ಕೆ ಸಹಾಯ ಮಾಡಲೇಬೇಕು ಅಂತ ಹೇಳ್ತಾಳೆ. ಮಗಳ ಆತ್ಮವಿಶ್ವಾಸ ನೋಡಿ ತಂದೆ ತುಂಬಾ ಯೋಚನೆ ಮಾಡಿ ಮತ್ತೆ ಟ್ರೈನಿಂಗ್ ಶುರು ಮಾಡ್ತಾರೆ. ನಜಿಯಾ ನೈಟ್ ಮತ್ತೆ ಯಾವತ್ತು ಹಿಂದೆ ತಿರುಗಿ ನೋಡಲೇ ಇಲ್ಲ. ಗೆಲುವಿನ ಓಟ ಆರಂಭ ಮಾಡಿ ಬಿಡ್ತಾಳೆ. ಈಕೆ ಬುಲ್ ರೈಡಿಂಗ್ ಸ್ಪರ್ಧೆ ಮಾಡಿ ಗೆದ್ದ ಹಣದಲ್ಲಿ ಸಮಾಜಮುಖಿ ಕೆಲಸವನ್ನು ಕೂಡ ಮಾಡುತ್ತಾ ಇದ್ದಾಳೆ. 13 ವರ್ಷದ ಬಾಲಕಿಗೆ ಪ್ರಾಣಿಗಳೆಂದರೆ ತುಂಬಾ ಇಷ್ಟ. 300ಕ್ಕೂ ಹೆಚ್ಚು ಹಸುಗಳನ್ನು ನೋಡಿಕೊಳ್ಳುತ್ತಾ ಇದ್ದಾಳೆ. 50ಕ್ಕೂ ಹೆಚ್ಚು ಗೂಳಿಯನ್ನು ಕೂಡ ನೋಡಿಕೊಳ್ಳುತ್ತಾ ಇದ್ದಾಳೆ. ಯಾವುದೇ ಪ್ರಾಣಿ ಅನಾಥವಾಗಿ ಸಿಕ್ಕರೆ ಅದನ್ನು ತಂದು ಸಾಕುತ್ತಾಳೆ. ಅಷ್ಟೇ ಅಲ್ಲದೆ ಸುಮಾರು 50ಕ್ಕೂ ಹೆಚ್ಚು ಬೀದಿ ನಾಯಿಗಳನ್ನು ತನ್ನ ಸ್ವಂತ ಖರ್ಚಿನಲ್ಲಿ ನೋಡಿಕೊಳ್ಳುತ್ತಾ ಇದ್ದಾಳೆ. 2 ವರ್ಷ ಕೋಮದಲ್ಲಿ ಸಾವು ಬದುಕಿನ ನಡುವೆ ಹೋರಾಡಿದ್ದ ಬಾಲಕಿ ಈಗ ಪ್ರಾಣಿಗಳ ದೇವತೆಯಾಗಿದ್ದಾಳೆ.
ಕೇವಲ 13 ವರ್ಷಕ್ಕೆ bull riding international championship trophy ಗೆದ್ದಿದ್ದಾಳೆ. ಚಿಕ್ಕ ವಯಸ್ಸಿನಲ್ಲೇ ನಜಿಯಾ ನೈಟ್ ನೂರಾರು ಕೋಟಿ ಒಡತಿಯಾಗಿದ್ದಾಳೆ. ನಜಿಯಾ ನೈಟಿಗೆ ದೇಹದಲ್ಲಿ ಸುಮಾರು 50ಕ್ಕೂ ಹೆಚ್ಚು ಬಾರಿ ಆಪರೇಷನ್ಗಳಾಗಿದೆ. ಸಾಕಷ್ಟು ಬಾರಿ ಬೆನ್ನು ಮೂಳೆಯನ್ನು ಕೂಡ ಮುರಿದುಕೊಂಡಿದ್ದಾಳೆ, ಆಪರೇಷನ್ ಕೂಡ ಆಗಿದೆ. ಬುಲ್ ರೈಡಿಂಗ್ ಸ್ಪರ್ಧೆಯಲ್ಲಿ ಮೂಳೆಗಳು ಮುರಿಯೋದು, ಆಪರೇಷನ್ ಆಗೋದು ಎಲ್ಲ ಕಾಮನ್ ಅಂತ ನಜಿಯಾ ನೈಟ್ ಹೇಳ್ತಾಳೆ. ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳಲ್ಲ. ಬುಲ್ ರೈಡಿಂಗ್ ಸ್ಪರ್ಧೆಯಲ್ಲಿ ಸ್ವಲ್ಪ ಯಾಮಾರಿದ್ರೂ ಸಾವು ಬರುತ್ತೆ, ಅಥವಾ ಬದುಕಿದ್ರೂ ಸತ್ತಿರುವ ಸ್ಥಿತಿ ಎದುರಾಗುತ್ತೆ. ಪ್ರತಿ ವರ್ಷ ಬುಲ್ ರೈಡಿಂಗ್ ಸ್ಪರ್ಧೆಯಲ್ಲಿ ಸಾಕಷ್ಟು ಜನ ಸತ್ತಿರುವ ಉದಾಹರಣೆಗಳು ತುಂಬಾ ಇದೆ. 5 ವರ್ಷಗಳ ಅವಧಿಯಲ್ಲಿ ಬರೋಬ್ಬರಿ 25ಕ್ಕೂ ಹೆಚ್ಚು ಗೂಳಿಗಳ ಮೇಲೆ ಕೂತು ಯುದ್ಧ ಮಾಡಿ ಗೆದ್ದಿದ್ದಾಳೆ. ನಜಿಯಾ ನೈಟ್ ರೆಕಾರ್ಡ್ ಇರೋದು 30 ಸೆಕೆಂಡ್ಗಳು. ಅಂದರೆ ಗೂಳಿಯ ಮೇಲೆ ಈಕೆ ಬೀಳದಂತೆ ಬ್ಯಾಲೆನ್ಸ್ ಮಾಡಿಕೊಂಡು 30 ಸೆಕೆಂಡ್ಗಳ ತನಕ ಕೂರುತ್ತಾಳೆ. ನಜಿಯಾ ನೈಟ್ ಬುಲ್ ರೈಡಿಂಗ್ ಸ್ಪರ್ಧೆಗೆ ಬರುವುದಕ್ಕಿಂತ ಮುಂಚೆ ಇದ್ದ ರೆಕಾರ್ಡ್ 20 ಸೆಕೆಂಡ್. ನಂತರ ಈ ರೆಕಾರ್ಡ್ ಅನ್ನು ಮುರಿದು ವಿಶ್ವ ದಾಖಲೆ ಮಾಡಿದ್ದಾಳೆ. ನಜಿಯಾ ನೈಟ್ ಕನಸಿರೋದು ಮುಂಬರುವ ದಿನಗಳಲ್ಲಿ ಬರೋಬ್ಬರಿ 1 ನಿಮಿಷದ ತನಕ ಗೂಳಿಯ ಮೇಲೆ ಬ್ಯಾಲೆನ್ಸ್ ಮಾಡಿಕೊಂಡು ಕೂರಬೇಕು ಅಂತ. ಆದರೆ ನಜಿಯಾ ಸ್ವತಃ ಹೇಳುವ ಪ್ರಕಾರ ಗೂಳಿಯ ಮೇಲೆ 1 ನಿಮಿಷದ ತನಕ ಕೂರಬೇಕು ಅಂದರೆ ಇನ್ನೂ 15ರಿಂದ 20 ವರ್ಷದ ತರಬೇತಿ ಬೇಕು. 1 ನಿಮಿಷ ಕೂರೋದು ಅಷ್ಟು ಸುಲಭದ ಮಾತಲ್ಲ. ಗೂಳಿ ಎತ್ತಾಕುವ ರಭಸಕ್ಕೆ ಮೂಳೆಗಳು ತನ್ನಷ್ಟಕ್ಕೆ ಮುರಿಯುವ ಸಾಧ್ಯತೆಗಳಿರುತ್ತೆ. ಸ್ವಲ್ಪ ವರ್ಷಗಳಲ್ಲಿ ಇನ್ನೂ ಹೆಚ್ಚು ತರಬೇತಿ ತೆಗೆದುಕೊಂಡು 1 ನಿಮಿಷದ ತನಕ ಗೂಳಿಯ ಮೇಲೆ ಕೂತು ತೋರಿಸುತ್ತೇನೆ ಅಂತ ಚಾಲೆಂಜ್ ಮಾಡಿದ್ದಾಳೆ. ಸ್ನೇಹಿತರೆ, ನಜಿಯಾ ನೈಟ್ ಪ್ರತಿಯೊಬ್ಬ ಯುವಕ ಯುವತಿಯರಿಗೆ ಒಂದು ಇನ್ಸ್ಪಿರೇಷನ್ ಆಗಿ ಹೊರಹೊಮ್ಮಿದ್ದಾರೆ. ಸಾಧನೆ ಮಾಡೋದಕ್ಕೆ ಯಾವ ಸಮಸ್ಯೆಯೂ ಅಡ್ಡ ಬರೋದಿಲ್ಲ ಅಂತ ತೋರಿಸಿಕೊಟ್ಟಿದ್ದಾಳೆ. 2 ವರ್ಷಗಳ ತನಕ ಸಾವು ಬದುಕಿನ ನಡುವೆ ಹೋರಾಡಿ ಬುಲ್ ರೈಡಿಂಗ್ ಚಾಂಪಿಯನ್ ಆಗಿರುವ ನಜಿಯಾ ನೈಟ್ ಅವರ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.